ನಮಸ್ತೆ, ಇದು ನಮ್ಮ Sreevatshya Farms. ಲಾಸ್ಟ್ ನಮ್ಮದು ಒಂದು ವಿಡಿಯೋ ಬಂದಿತ್ತು ಯೂಟ್ಯೂಬಲ್ಲಿ, ಅಡಿಕೆ ಸಸಿ ನೆಡುವಾಗ ಬಾಳೆ ಸಸಿ ನೆಟ್ಟಾಗ ಆಗುವ ಪರಿಣಾಮಗಳು. ಈ ವಿಡಿಯೋದಲ್ಲಿ ನಾನೇನು ಹೇಳಿನಂದರೆ, ಅಡಿಕೆ ಸಸಿ ಜೊತೆಗೆ ಬಾಳೆನ ಇಟ್ಟರೆ ಏನು ತೊಂದರೆ ಆಗತ್ತಂತೇಳಿ ಅಷ್ಟೇ ಅದ್ರ ಬಗ್ಗೆ ಹೇಳಿದ್ದೀನಿ. ಬಟ್ ಅದರ ಪರ್ಯಾಯವಾಗಿ ಯಾವ ಗಿಡಗಳನ್ನ ನೆಟ್ಟರೆ ಬೆಟ್ರು. ಉದಾಹರಣೆ, ಈಗ ಅಡಿಕೆ ಬದಲಾಗಿ ಪಪ್ಪಾಯನೋ ಅಥವಾ ನುಗ್ಗಿನೋ ಅಥವಾ ತೊಗರಿನೋ ಯಾವುದು ಬೆಟ್ರ್ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಹೆಲ್ಪ್ಫುಲ್ ಆಗ್ಬೋದು, ನಮ್ಮಂಥ ಹೊಸ ರೈತರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತೇಳಿ. ಈಗ ನೆಕ್ಸ್ಟ್ ಮುಂಗಾರು ಬರುತ್ತಲ್ಲ, ಮುಂಗಾರು ಬಂದಾಗ ಪ್ರತಿಯೊಬ್ಬರು ಕೆಲವೊಬ್ಬರು ತೋಟದ ಪ್ಲಾನ್ ಮಾಡ್ತಿರ್ತಾರೆ. ಹಾಗಾಗಿ ಅವ್ರು ನಾವು ಮಾಡಿರೋ ತಪ್ಪುಗಳನ್ನ ಅವ್ರು ಮಾಡದೇ ಇರಲಿ ಅಂತೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಹೊಸದಾಗಿ ತೋಟ ಮಾಡೋರಿಗೆ ನಂದೊಂದು ಸಜೆಷನ್ ಏನಂದರೆ, ಈಗ ನೋಡಿ, ಈಗ 2 ಅಡಿಕೆ ಮಧ್ಯೆ ಒಂದು ಬಾಳೆ ಹಾಕ್ಕೊಂಡಿದ್ದೀನಿ ನಾನು. ಬಾಳೆ ಅದ್ರ ಬದಲಾಗಿ ನಾವು 2 ಅಡಿಕೆ ಗಿಡದ ಮಧ್ಯೆ ಏನಾದರೂ ನಾವು ಪಪ್ಪಾಯ ಹಾಕ್ಕೊಂಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಏನಕ್ಕಂದರೆ ಈಗ ನಿಮಗೆ ಒಂದು ಮೇಂಟೆನೆನ್ಸ್ ಭಾಳ ಈಸಿ ಆಗುತ್ತೆ. ಎವ್ರಿ 15 ಡೇಸು ಅಥವಾ 1 ಮಂತಿಗೆ ಒಂದು ಸಲ ಕರೆಸಿ ಈ ಮರಿಗಳನ್ನ ಕಟ್ ಮಾಡಿಸೋದಿರಲಿ, ಅಥವಾ ನೀವು ಸೈಡ್ಸಿಗಿರೋ ಎಲೆಗಳನ್ನಿರಲಿ, ಅಥವಾ ಬಾಳೆಗಿದೆಯಲ್ಲ, ನಾನು ಮೊನ್ನೆ ಒಂದು ಈ ಇದರಲ್ಲಿ ಓದಿದೆ, ಯಾವುದೋ ಒಂದು ಲೇಖನದಲ್ಲಿ ಓದಿದೆ, ಏನಂತಾರಂದರೆ ಅಡಿಕೆದು ಬೇರುಗಳಿದಾವಲ್ಲ, 1 mm ಏನಾದರೂ ಬೆಳೆದ್ರೆ ಬಾಳೆ ರೂಟ್ ಬೇರುಗಳಿದಾವಲ್ಲ 1 ಇಂಚ್ ಪರ್ ಡೇ ಬೆಳೆಯತ್ತಂತೆ. ಆ ರೀತಿ ಏನಾದರೂ ಬೆಳೆದ್ರೆ ಬಹುಶಃ ನೋಡಿ, ನಾನು ಹೇಳ್ತೀನಿ, ಈಗ ನೀವೇ ನೋಡಿ, ಈಗ ಎವ್ರಿ ಒಂದು 6 ಮಂತಿಗೆ ಏನಾದರೂ ಅಡಿಕೆ ಗಿಡ ಆಗಿದ್ದರೆ ಒಂದು 6 ಮಂತಿಗೆ ನಿಯರ್ಲಿ ಅವ್ರು ಹೇಳಿದ ಪ್ರಕಾರ ಈಗ ಹೆಂಗಾಗತ್ತಂದರೆ ಒಂದು 6 ಫೀಟ್ ಬೆಳೆದು ಬಿಡುತ್ತೆ. ವಿತಿನ್ 6 ಮಂತಲ್ಲಿ 6 ಫೀಟ್ ಬೆಳೆದು ಬಿಡುತ್ತೆ. ಮತ್ತು ಇದ್ರದ್ದು ಅಡಿಕೆದು ಅದಕ್ಕೆ ಕಂಪೇರ್ ಮಾಡಿದ್ರೆ ಭಾಳ ಕಡಿಮೆ. MMಿಗೂ ಇಂಚಿಗೆ ಭಾಳ ಡಿಫ್ರೆನ್ಸ್ ಇರುತ್ತೆ. ಈಗ ನೋಡಿ, ಇದ್ರ ಬೇರು ಯಾವಾಗಲೂ ಬಾಳೆದ ಬೇರು ಬಂದುಬಿಟ್ಟು ಮ್ಯಾಲೇ ಸೈಡ್ಸಿಗೆಲ್ಲ ಹರಡತ್ತೆ. ಆ ರೀತಿ ಹರಡಿದಾಗ ನಮ್ಮ ಅಡಿಕೆ ಕೂಡ ಅದು ಹೋಗುತ್ತೆ, ಹೋಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅಡಿಕೆಗೂ ಹೋಗುತ್ತೆ, ಅಡಿಕೆ ಕೂಡ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು, ಬಾಳೆಯನ್ನು ಮೇಂಟೈನ್ ಮಾಡೋದು ಅಷ್ಟು ಈಸಿ ಇಲ್ಲ. ಈಗ ಪ್ರತಿಯೊಬ್ಬರೂ ಏನಂತಾರಂದರೆ, ನ್ಯಾಚುರಲ್ ಫಾರ್ಮಿಂಗ್, ನೈಸರ್ಗಿಕ ಪದ್ಧತಿ ಮಾಡೋರು ಏನು ಮಾಡ್ತಾರೆ, ಎರಡು ಅಡಿಕೆ ಗಿಡದ ಮಧ್ಯೆ ನೀವು ಒಂದು ನುಗ್ಗಿ ಹಾಕೊಳ್ಳಿ ಅಥವಾ ಪಪ್ಪಾಯ ಹಾಕೊಳ್ಳಿ, ತೋಟನೂ ಚೆನ್ನಾಗಿರುತ್ತೆ, ಶೇಡ್ ಕೂಡ ಆಗತ್ತೆ. ಮತ್ತು ಅದರಲ್ಲಿ ಏನು ಗೊತ್ತಾ, ಈಗ ಬಾಳೆಯಲ್ಲಿ ಏನಂದರೆ ಸಿಕ್ಕಾಪಟ್ಟೆ ಮರಿಗಳು ಬರ್ತವೆ, ಸಕ್ಕರ್ಸ್ ಅಂತೀವಲ್ಲ, ಮರಿಗಳು ಸಿಕ್ಕಾಪಟ್ಟೆ ಬರ್ತವೆ. ಈಗ ನೋಡಿ, ಮೊನ್ನೆ ನಾನು ಕಟ್ ಮಾಡಿಸಿದ್ದೀನಿ, ಮತ್ತು ಈ ರೀತಿ ಬರ್ತಾಯಿದೆ. ಈ ರೀತಿ ಬಂದಾಗ ಏನಾಗುತ್ತೆ, ನಾವು ಜಾಬ್ ಮಾಡ್ತಿರ್ತೀವಿ, ಎಲ್ಲ ಟೈಮಲ್ಲೂ ಬಂದು ಮೇಂಟೈನ್ ಮಾಡೋಕ್ಕಾಗಲ್ಲ. ಆಗ್ಲಾರ ಟೈಮಲ್ಲಿ ಏನಾಗುತ್ತೆ, ಇದಕ್ಕೆ ಗಾಳಿ ಬೆಳಕಿಲ್ದಂಗೆ ಆಗುತ್ತೆ. ಯಾವುದಕ್ಕೆ, ನಮ್ಮದು ಅಡಿಕೆ ಇರೋ ಗಿಡಗಳಿಗೆ. ಆ ಟೈಮಲ್ಲಿ ಏನಾಗುತ್ತೆ, ಅಡಿಕೆ ಗಿಡದ ಕಾಂಡ ಇರುತ್ತಲ್ಲ, ಉದ್ದಕ್ಕೆ ಹೋಗ್ಬಿಡುತ್ತೆ. ಅದು ಒಂದು ಸಮಸ್ಯೆ ಆಗುತ್ತೆ, ಉದ್ದಕ್ಕೆ ಹೋಗುತ್ತೆ. ಈ ಕೆಲವೊಂದು ಗಿಡಕ್ಕೆ ಗಾಳಿ ಬೆಳಕು ಚೆನ್ನಾಗಿದ್ದಾಗ ಆ್ಯಕ್ಚುಲಿ ಕಾಂಡ ಈ ರೀತಿ ಬರಬೇಕು, ಈ ರೀತಿ ಬಂದರೆ ಚೆನ್ನಾಗಿರುತ್ತೆ. ಬಟ್ ನಮ್ಮ ಕಡೆ ಬಯಲು ಸೀಮೆಯಲ್ಲಿ ಪಪ್ಪಾಯ ಚೆನ್ನಾಗಿ ಬರುತ್ತೆ, ನುಗ್ಗಿ ಭಾಳ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ತೊಗರಿ, ಮರ ತೊಗರಿ ಅಂಥವು ಹಾಕೋಬೋದು. ಈ ರೀತಿ ಹಾಕೊಂಡ್ರೆ ತೋಟನೂ ಮೇಂಟೆನೆನ್ಸ್ ಇರುತ್ತೆ. ಮತ್ತು ಇನ್ನೊಂದು ಏನು ಮಾಡುತ್ತಂದರೆ, ನಾವು ನ್ಯಾಚುರಲ್ ಫಾರ್ಮಿಂಗಲ್ಲಿ ಯಾವುದೇ ಸರ್ಕಾರಿ ಗೊಬ್ಬರ ಹಾಕಲ್ಲ, ಯಾಕಂದರೆ ಇಷ್ಟನೂ ಪಡಲ್ಲ. ಅದು ಬಾಳೆ ಇನ್ಕಮ್ ಬರುತ್ತಂದ್ರೂ ಹಾಕಲ್ಲ. ಅದು ಒಂಥರ ನಮ್ಮ ಮೈಂಡ್ ಸೆಟ್ ಮಾಡ್ಕೊಂಡೆ ಈಗ ನ್ಯಾಚುರಲ್ ಫಾರ್ಮಿಂಗ್ ಮಾಡಿರ್ತೀವಿ. ಆ ಸಮಯದಲ್ಲಿ ಏನಾಗುತ್ತಂದರೆ ಸಮಸ್ಯೆ, ನಾವು ಈಗ ಬಾಳೆಗೇನು ಕೊಡ್ತಿರಲ್ಲ, ಬಾಳೆ ಕೊಟ್ಟರೆ ಏನು ಕೊಡ್ತೀವಿ, ಜೀವಾಮೃತ ಕೊಡ್ತೀವಿ, ವೇಸ್ಟ್ ಡಿಕಂಪೋಸರ್ ಕೊಡ್ತೀವಿ. ಬಟ್ ಬಾಳೆಗಿರುತ್ತಲ್ಲ, ಭಾಳ ಎಕ್ಸ್ಪೆಕ್ಟ್ ಮಾಡುತ್ತೆ. ಬಾಳೆ ಸ್ವಲ್ಪ ಗೊಬ್ಬರ ಬೇಕಾಗತ್ತೆ. ನಾವು ಅದಕ್ಕೆ ವರ್ಮಿ ಕಾಂಪೋಸ್ಟ್ ಹಾಕೋಕ್ಕಾಗಲ್ಲ. ಎವ್ರಿ 6 ಮಂತಿಗೆ 3 ಮಂತಿಗೆ ತೆಗೆದು ವರ್ಮಿ ಕಾಂಪೋಸ್ಟ್ ಹಾಕೋಕ್ಕೂ ಆಗಲ್ಲ. ಇವೆಲ್ಲ ಸಮಸ್ಯೆ ಇರೋದ್ರಿಂದ ಏನಾಗತ್ತಂದರೆ, ಈಸಿಯಾಗಿ ನಮ್ಮ ಅಡಿಕೆಗಿರೋ ಇದನ್ನು ಎಳ್ಕೊಳತ್ತೆ ಅದು. ಬಾಜೂರ ಯಾವುದೇ ಗಿಡಕ್ಕೆ ಇರೋ ಪೌಷ್ಟಿಕಾಂಶನ ಈಸಿಯಾಗಿ ಅದು ಏನಾಗುತ್ತೆ, ಬಾಳೆ ಗಿಡದ ಬೇರುಗಳು ಎಳ್ಕೊಳ್ತವೆ. ಒಂದು ನಾನು ಬಾಳೆಯಲ್ಲಿ ಹಾಕಿ ಈಗ ಒಂದು ಎರಡನೇ ಬೆಳೆ ಇದು ಬಾಳೆ. ನಾನು ಇನ್ನೂವರೆಗೆ ಬಾಳೆಯಲ್ಲಿ ತೆಗೆದಿರೋದು ಏನಿಲ್ಲ, ಒಂದು 50,000 ರಿಂದ 60,000 ತೆಗೆದಿರ್ಬೋದು. ಬಟ್ ಅದರಲ್ಲಿ ಮೇಂಟೆನೆನ್ಸೇ ಏನಾಗುತ್ತಂದರೆ, ನಾವು ಈಗ ಏನು ಮಾಡ್ತಾಯಿಲ್ಲ, ನಾನು ಏನೂ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ಇದರಲ್ಲಿ ನಾನು ಏನು ಹಾಕಿಲ್ಲ, ಏನು ಖರ್ಚು ಮಾಡಿಲ್ಲ, ನನಗೇನು ಬಂದೇ ಇಲ್ಲ ಅಂತೇಳಿ ಅಂತಾರೆ ಮ್ಯಾಕ್ಸಿಮಮ್. ಆ ರೀತಿ ಸಾಧ್ಯನೇ ಇಲ್ಲ. ಏನೂ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ಸೈಡಿಗಿರೋ ಮರಿಗಳನ್ನ ಕಟ್ ಮಾಡಿಸ್ಬೇಕಾಗತ್ತೆ. ನೀವು ಬಾಳೆಯಲ್ಲಿ ಸರ್ಕಾರಿ ಗೊಬ್ಬರ ಹಾಕಿಲ್ದಂಗೆ ತೆಗಿಬೋದು, ಇಲ್ಲ ಅಂತ ಇಲ್ಲ, ನಾನು ತೆಗಿಬೋದು. ಬಟ್ ಅದಕ್ಕೆ ಮೇಂಟೆನೆನ್ಸ್ ಕೂಡ ಭಾಳ ಇರುತ್ತೆ. ನಾನು ಲಾಸ್ಟ್ ಟೈಮ್ ನಮ್ಮ ತೋಟದಲ್ಲಿ ಮರಿಗಳನ್ನ ಕಟ್ ಮಾಡಿಸಿದ್ದೆ, ಬಾಳೆ ಮರಿಗಳನ್ನ. ಬಟ್ ಕಟ್ ಮಾಡಿಸಿದ್ದು ಒಂದು 15 ಡೇಸಿಗೆ ಈ ರೀತಿ ಬಂದಿದೆ. ಕಟ್ ಮಾಡಿಸೋರು ತೊಂದರೆ ಏನಪ್ಪ ಅಂದರೆ, ನಾವು ಓಕೆ ಬಾಳೆಯಲ್ಲಿ ಒಳ್ಳೆಯ ಲಾಭ ಇರುತ್ತೆ, ನಾವು ಪಪ್ಪಾಯ ಹಾಕೊಂಡ್ರೆ ನಮಗೆ ಅಷ್ಟು ಒಳ್ಳೆ ರೇಟ್ ಬರಲ್ಲ, ಭಾಳ ಮಾರ್ಕೆಟಿಂಗ್ ಇಶ್ಯೂ ಆಗುತ್ತಂತೇಳಿ ನಾವು ಬಾಳೆನ ಹಾಕ್ಕೊಳ್ತೀವಿ. ಅಂದರೆ ಜಲ್ದಿ ಸ್ವಲ್ಪ ಒಳ್ಳೆ ಅಮೌಂಟ್ ಬರುತ್ತಂತೇಳಿ ನಾವು ಬಾಳೆ ಹಾಕೊಂಡ್ರೆ ಸಮಸ್ಯೆ ಏನಾಗುತ್ತಂದರೆ, ಈಗ ನಾವು ಉದಾಹರಣೆ ಜಾಬ್ ಮಾಡ್ತಿರ್ತೀವಿ ಒಂದು ಕಡೆ. ಈಗ ಕಂಟಿನ್ಯೂ ರೈತ ಆಗಿರೋನಿಗೆ ಏನು ತೊಂದರೆ ಇರಲ್ಲ, ಜಾಬ್ ಮಾಡ್ತಿರೋನಿಗೆ ಏನು ಸಮಸ್ಯೆ ಆಗುತ್ತಂದರೆ, ಈಗ ನೋಡಿ, ನಾನು ಫಸ್ಟ್ ಅವ್ರು ಕ್ಲೀನ್ ಮಾಡ್ಕೊಂಡ್ರು. ಕ್ಲೀನ್ ಮಾಡಿದ ಮೇಲೆ ಸಣ್ಣ ಸೈಡ್ಸ್ ಇರೋ ಮರಿಗಳನ್ನೆಲ್ಲ ಕಟ್ ಮಾಡ್ಕೊಂಡ್ರು. ಕಟ್ ಮಾಡಿದ ಮೇಲೆ ಏನು ಮಾಡಿದರು ಅಂದರೆ, ಕೆಲವೊಂದು ದೊಡ್ಡವಿರೋದನ್ನ ಹಾರಿಯಿಂದ ತೆಗೆದ್ರು. ಹಾರಿಯಿಂದ ತೆಗೆಯೋ ಟೈಮಲ್ಲಿ ಸಮಸ್ಯೆಗಳೇನಾಗತ್ತಂದರೆ ಈ ರೀತಿ ಸಮಸ್ಯೆಗಳಾಗ್ತವೆ. ತೋರಿಸ್ತೀನಿ ನೋಡಿ ನಾನು. ನೋಡಿ, ಈ ರೀತಿ ಸಮಸ್ಯೆಗಳಾಗತ್ತೆ. ಈ ರೀತಿ ಹಾರಿನ ತಗೊಂಡು ಪೈಪ್ ಮೇಲೆ ಇಟ್ಬಿಡ್ತಾರೆ. ವರ್ಕರ್ಸಿಗೆ ಎಲ್ಲರೂ ಹಾಗೆ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಕೆಲವೊಂದು ಯಾವುದೋ ಮೈಂಡಲ್ಲಿ ಇರ್ತಾರೆ, ಇಟ್ಟುಬಿಡ್ತಾರೆ. ಈ ರೀತಿ ಇದ್ದಾಗ ಸಮಸ್ಯೆ ಆಗತ್ತೆ. ನಾವು ಆ ಟೈಮಲ್ಲಿ ಏನಾದರೂ ನೋಡಲಿಲ್ಲ ಅಂದರೆ ಈ ಬೇಸಿಗೆ ಸಮಯದಲ್ಲಿ ನೀರು ಇರದೇ ಬರದೇ ಕಡಿಮೆ ಇರುತ್ತೆ. ಅದರಲ್ಲಿ ನಾವು ಎಲ್ಲಿ ಬೇಕಲ್ಲಿ ನೀರು ಬಿಡ್ತಿದ್ರೆ ಮೇಂಟೆನೆನ್ಸ್. ಹಾಗಾಗಿ ನಾನು ಹೇಳೋದೇನೆಂದರೆ, ಈಗ ನಾವು ಅಡಿಕೆ ಹಾಕ್ತೀವಿ ಅಥವಾ ಕೋಕೋ ಹಾಕ್ತೀವಿ ಅಥವಾ ತೆಂಗು ಹಾಕ್ತೀವಿ, ಒಟ್ಟು ಏನೇ ಒಂದು ತೋಟ, ಮಾವಿನ ತೋಟ ಮಾಡಿರಿ, ನೀವೇನೇ ತೋಟ ಮಾಡಿರಿ, ಈಗ ಶೇಡ್ ಬೇಕನ್ನೋಂಥ ತೋಟಗಳಿಗೆ ಸಿಂಪಲ್ಲಾಗಿ ನಮಗೆ ಯಾವ್ದು ಈಸಿ ಆಗುತ್ತೆ, ನಮ್ಮ ಬಯಲು ಸೀಮೆಗೆ ಯಾವ ಯಾವ ಫಸಲು ಹಾಕಿದರೆ ಈಸಿ ಆಗುತ್ತೆ, ಆ ಗಿಡನ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಸಜೆಷನ್. ಈಗ ನೋಡಿ, ಬಾಳೆನ ಮೇಂಟೆನೆನ್ಸ್ ಮಾಡೋದು ಅಷ್ಟು ಈಸಿ ಇಲ್ಲ. ಇನ್ನೊಂದು ಬಾಳೆಯಿಂದ ನಮ್ಮ ತೋಟಕ್ಕೆ ಏನಾಗುತ್ತಂದರೆ ಸಮಸ್ಯೆ, ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತೀವಲ್ಲ, ಅಂದರೆ ಗಾಳಿ ಬೆಳಕು ಎರಡೂ ಇಲ್ದಂಗೆ ಆಗತ್ತೆ. ಅದು ಎರಡೂ ಇಲ್ದಂಗೆ ಆದಾಗ ಸಮಸ್ಯೆ ಏನಾಗತ್ತಂದರೆ ಕಾಂಡ ಅಷ್ಟು ದಪ್ಪಾಗಿ ಬರಲ್ಲ, ಕಾಂಡ ಅಷ್ಟು ಐತಲ್ಲ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಗಿಡ ಏನಾಗುತ್ತೆ, ಉದ್ದಕ್ಕೆ ಹೋಗುತ್ತೆ. ನೀವು ಇಲ್ಲೇ ನೋಡ್ಬೋದು. ನಮಗೆ ಯಾವುದು ನಮ್ಮ ಬಯಲು ಸೀಮೆಗೆ ಬರುತ್ತೆ ಆ ಬೆಳೆನ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ನಮ್ಮದು 1 ಇಯರ್ ಬ್ಯಾಕ್ ಮಾಡಿರೋಂಥ ಅಡಿಕೆ ತೋಟ. ಇದರಲ್ಲಿ ಚಕ್ಕೆ, ಲವಂಗ ಮತ್ತು ಕೋಕೋ, ಅಡಿಕೆ ಮತ್ತು ಬಾಳೆ ಹಾಕಿದ್ದೀನಿ. ಬಟ್ ಇದರಲ್ಲಿ ಬಾಳೆ ಫೇಲ್ ಆಗಿದೆ ಟೋಟಲಿ. ಸ್ವಲ್ಪ ಸಿಗೋಟಿಕ ರೋಗ ಅಂತೀವಲ್ಲ, ಆ ರೋಗ ಆಗಿದೆ. ನಾನು ಹಂಗೆ ಬಿಟ್ಟಿದ್ದಕ್ಕೆ ಈ ತೋಟದಿಂದ ನಂದು ಮೇನ್ ತೋಟ ಕೂಡ ಹರಡಿದೆ ನೋಡಿ. ಅಲ್ಲಿ ಯೆಲ್ಲೋ ಕಲರ್ ಆಗೋಂಥ ಎಲೆಗಳು ನೋಡಿದ್ರೆ ಗೊತ್ತಾಗತ್ತೆ. ಹಾಗಾಗಿ ನಾನು ಅನ್ನೋದು ಒಂದೇ, ಆದಷ್ಟು ನೀವು ಹೊಸದಾಗಿ ತೋಟ ಮಾಡೋರು ಬಾಳೆನ ಅವಾಯ್ಡ್ ಮಾಡಿ. ಬಾಳೆನ ನೀಟಾಗಿ ಮೇಂಟೈನ್ ಮಾಡೋರಿದ್ದರೆ ಮಾಡಿ, ಇಲ್ದಿದ್ರೆ ನೀವು ಬಾಳೆನ ಅವಾಯ್ಡ್ ಮಾಡೋದು ಭಾಳ ಬೆಟ್ರು. ನೋಡಿ, ಈಗ ಈ ರೀತಿ ಆಗಿದೆ ಈ ತೋಟನ. ಹಾಗಾಗಿ ಬೇಸಿಗೆ ಇದೆ ಅಲ್ಲ, ಇದನ್ನೇನು ಮಾಡೋದೇ ಬೇಡ. ನೆಕ್ಸ್ಟ್ ಇದನ್ನು ತೆಗೆದು ನಾನು ಪಪ್ಪಾಯ ಹಾಕೋಣ ಅಂದ್ಕೊಂಡಿದ್ದೀನಿ. ಅಂದರೆ ಇವೆಲ್ಲ ಬಾಳೆ ತೆಗೆದು ಪಪ್ಪಾಯ ಅಥವಾ ಈಗ ನುಗ್ಗೆ ಹಾಕಿದ್ದೀನಿ ಮಧ್ಯದಲ್ಲಿ, ಆದರೆ ಪಪ್ಪಾಯ ಹಾಕ್ತೀನಿ, ಇಲ್ಲ ಅಂದರೆ ನುಗ್ಗೆ ಹಾಕ್ಬೇಕನ್ನೋ ಪ್ಲಾನ್ ಇದೆ. ಈ ಪಾರ್ಟ್ ಟೈಮ್ ರೈತರು ಇರ್ತಾರಲ್ಲ, ಜಾಬ್ ಮಾಡ್ಕೊಂತ ಮಾಡೋರು, ಬಾಳೆನ ಅವಾಯ್ಡ್ ಮಾಡಿದರೆ ಭಾಳ ಒಳ್ಳೆಯದು. ಇಲ್ಲ ಅಂದರೆ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ, ನಿಮಗೆ ಲಾಭಕ್ಕಿಂತ ಖರ್ಚು ಜಾಸ್ತಿ ಆಗುತ್ತೆ. ಖರ್ಚು ಇನ್ನೊಂದಕ್ಕಿಂತ ಖರ್ಚು ಬರಲಿ, ತೊಂದರೆ ಇಲ್ಲ. ಬಟ್ ನಾವು ಈ ಗಿಡನ ಹಾಕೊಂಡು ಇನ್ನೊಂದು ಗಿಡನ ಹಾಳು ಮಾಡ್ಕೊಳ್ಳೋದು ಬೇಡ. ಆದಷ್ಟು ಬಾಳೆನ ಅವಾಯ್ಡ್ ಮಾಡಿ. Thank you.